Welcome to R D C BHARAVASE Anveshana Prelims Test Series for K A S twenty twenty-four. ಇವತ್ತಿನ ಈ ವಿಡಿಯೋದಲ್ಲಿ ಎನ್ವೈರ್ಮೆಂಟ್ ಟೆಸ್ಟ್ ಫೋರ್ ಕ್ವೆಶನ್ಸ್ ಅನ್ನ ನೋಡೋಣ. ಇದೇ ರೀತಿಯಾದ ಕೆ ಎ ಎಸ್ ಪ್ರಿಲಿಮ್ಸ್ ಎಕ್ಸಾಮಿಗೆ ಬೇಕಾಗಿರೋ ಟೆಸ್ಟ್ ಸೀರೀಸ್ಗಾಗಿ ನಮ್ಮ ಚಾನೆಲ್ ಅನ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕ್ವೆಶನ್ಸ್ ಏನಿದೆ ಅಂತ ನೋಡೋಣ. First question, which among the below is not a marsupial ಅಂತ ಕೇಳ್ತಾ ಇದ್ದಾರೆ. ಮಾರ್ಸುಪಿಯಲ್ ಅಂದ್ರೆ ಪೌಚ್ ಇರೋ ಆನಿಮಲ್ಸ್. ಸೊ ಈ ಕ್ಯಾಂಗ್ರೂ ಫಾರ್ ಎಕ್ಸಾಂಪಲ್, ಅದು ಹೊಟ್ಟೆಯ ಚೀಲದಲ್ಲಿ ಮಕ್ಕಳನ್ನ ಸಾಕತ್ತಲ್ಲ, ಚಿಕ್ಕ ಮಗುನ. ಸೊ ಆ ರೀತಿ ಪೌಚ್ ಇರೋ ಪ್ರಾಣಿಗಳನ್ನ ಮಾರ್ಸುಪಿಯಲ್ ಅಂತ ಹೇಳಿ ಕರಿತೀವಿ. So pouched animals which have pouch to rear the young ones are called as your marsupials. So option A kangaroo, B koala, C wallaby, D bat. Answer option ಯಾವ್ದಿದ್ರಲ್ಲಿ ಮಾರ್ಸುಪಿಯಲ್ ಅಲ್ಲ ಅಂತ ಕೇಳ್ತಾ ಇದ್ದಾರೆ. So it is bat. Bat is not a marsupial, bat is a mammal. ಅದು ಯಂಗ್ ಒನ್ಗೆ ಬರ್ತ್ ಕೊಡುತ್ತೆ ಡೈರೆಕ್ಟ್ ಆಗಿ. So bat is a mammal, it is not a marsupial. ಅದು ಬಿಟ್ರೆ ಕ್ಯಾಂಗರೂ, ಕೋಲಾ, ವಲ್ಲಬಿ ಮೂರು ಕೂಡ they are marsupials. Second question, which among the below is not an invasive alien species? Invasive alien species ಅಂದ್ರೆ ಆ ಪ್ರದೇಶದಲ್ಲಿ ಇಲ್ಲದೆ ಇರೋಂತ ಪ್ರಾಣಿಯನ್ನ ಬೇರೆ ಕಡೆಯಿಂದ ಅದನ್ನ ತಂದು ಅಲ್ಲಿ ಇಂಟ್ರೊಡ್ಯೂಸ್ ಮಾಡಿದ್ರೆ ಅವಾಗ ಅದು ತುಂಬಾ ರ್ಯಾಪಿಡ್ ಆಗಿ ಅದ್ರದ್ದು ಪಾಪ್ಯುಲೇಷನ್ ಸ್ಪ್ರೆಡ್ ಆಗತ್ತೆ, ಬಹಳ ವೇಗವಾಗಿ ಅದರ ಸಂಖ್ಯೆ ಪ್ರಮಾಣ ಜಾಸ್ತಿ ಆಗತ್ತೆ. ಅದನ್ನ ನಾವು ಇನ್ವೇಸಿವ್ ಏಲಿಯನ್ ಸ್ಪೀಶೀಸ್ ಅಂತ ಹೇಳಿ ಕರಿತೀವಿ. Option A is pigeon, B giant African snail, C gold fish, D eagle. Eagle is endemic. Eagle is endemic to many regions in India. So eagle is not a invasive alien species. ಅದು ಬಿಟ್ರೆ ಈ ಮೂರು ಕೂಡ ಇನ್ವೇಸಿವ್ ಏಲಿಯನ್ ಸ್ಪೀಶೀಸ್. ಇವು ಇಲ್ದೇ ಇರೋ ಪ್ರದೇಶದಲ್ಲಿ ಇವು ಬಂದು ತುಂಬಾ ಬಹಳ ವೇಗವಾಗಿ ಹರಡ್ಕೋತಾ ಇದಾವೆ. ಸೊ ಅದಕ್ಕೆ ಅದನ್ನ ಇನ್ವೇಸಿವ್ ಏಲಿಯನ್ ಸ್ಪೀಶೀಸ್ ಕ್ಯಾಟಗರಿಯಲ್ಲಿ ಹಾಕಿದೀವಿ. So D is not a invasive alien species. Coming to the third question, consider the below statements regarding protected areas. Protected ಏರಿಯಾಗಳು ಅಂತ ಹೇಳಿದ್ರೆ ವೈಲ್ಡ್ ಲೈಫ್ ಸ್ಯಾಂಕ್ಚುರಿ ಇರ್ಬೋದು, ನ್ಯಾಷನಲ್ ಪಾರ್ಕ್ ಇರ್ಬೋದು, ಬಯೋಸ್ಫಿಯರ್ ರಿಸರ್ವ್ ಇರ್ಬೋದು, ಅದನ್ನ ನಾವು ಪ್ರೊಟೆಕ್ಟೆಡ್ ಏರಿಯಾ ಅಂತ ಹೇಳಿ ಕರಿತೀವಿ. ಸೊ ಇಲ್ಲಿ ಕೆಳಗೆ ಕೊಟ್ಟಿರೋ ಸ್ಟೇಟ್ಮೆಂಟ್ ಗಳನ್ನ ನೋಡೋಣ. National parks can be declared by central government only. So national park ಅನ್ನ ಡಿಕ್ಲೇರ್ ಮಾಡಕ್ಕಾಗೋದು ಸೆಂಟ್ರಲ್ ಗವರ್ಮೆಂಟ್ ಒಂದೇ ಅಂತ ಹೇಳ್ತಾ ಇದ್ದಾರೆ. Next, no human activity is allowed in national parks. National park ಅಲ್ಲಿ ಯಾವುದೇ ರೀತಿಯಾದ ಹ್ಯೂಮನ್ ಆಕ್ಟಿವಿಟಿಯನ್ನ ಅಲೌ ಮಾಡೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. Next, national park focus on conservation of particular species. So ಕೆಲವು ಒಂದು ಪ್ರಾಣಿಗಳನ್ನ ಮಾತ್ರ ಕನ್ಸರ್ವೇಷನ್ ಮಾಡೋದಕ್ಕೆ ನ್ಯಾಷನಲ್ ಪಾರ್ಕ್ ಇದೆ ಅಂತ ಹೇಳ್ತಾ ಇದ್ದಾರೆ. Which among the above statements are true ಅಂತ ಹೇಳಿ ಕೇಳಿದ್ದಾರೆ. ಸೊ ಯಾವುದು ಇದರಲ್ಲಿ ಸರಿ ಅಂತ ನೋಡಕ್ ಹೋದ್ರೆ, ಫಸ್ಟ್ ಸ್ಟೇಟ್ಮೆಂಟ್ ನೀವು ತಗೊಂಡ್ರೆ national parks can be declared by central government only ಅಂತ ಕೊಟ್ಟಿದ್ದಾರೆ. So central government national park ಅನ್ನ ಡಿಕ್ಲೇರ್ ಮಾಡಬಹುದು, ಬಟ್ ಸ್ಟೇಟ್ ಗವರ್ಮೆಂಟ್ ಕೂಡ ಡಿಕ್ಲೇರ್ ಮಾಡ್ಕೋಬಹುದು. ಸೊ ಓನ್ಲಿ ಅನ್ನೋ ಪದ ಇಲ್ಲಿ ತಪ್ಪು. So it can be declared by central government, that is correct, but it can be declared by central government and state government. So only ಅನ್ನೋದು ತಪ್ಪಿದೆ. ಸೊ ಫಸ್ಟ್ ಸ್ಟೇಟ್ಮೆಂಟ್ ತಪ್ಪು. ಸೆಕೆಂಡ್ ಸ್ಟೇಟ್ಮೆಂಟ್ ಬಂದು no human activity is allowed in national parks ಅಂತ ಹೇಳ್ತಾ ಇದ್ದಾರೆ. ಆ ಸ್ಟೇಟ್ಮೆಂಟ್ ಕರೆಕ್ಟ್ ಆಗಿದೆ. ಹ್ಯೂಮನ್ ಆಕ್ಟಿವಿಟಿನ ಆದಷ್ಟು ಪ್ರಿವೆಂಟ್ ಮಾಡ್ತಾರೆ, ಅಲೌ ಮಾಡೋದಿಲ್ಲ. ಅದೇ ನಿಮ್ಗೆ ವೈಲ್ಡ್ ಲೈಫ್ ಸ್ಯಾಂಕ್ಚುರಿ ಆದ್ರೆ ಅದರಲ್ಲಿ ಹ್ಯೂಮನ್ ಆಕ್ಟಿವಿಟಿಯನ್ನ ಅಲೌ ಮಾಡ್ತಾರೆ. ಓಕೆ, ಸೊ ಹ್ಯೂಮನ್ ಆಕ್ಟಿವಿಟಿಯನ್ನ ಅಲೌ ಮಾಡ್ತಾರೆ. ಬಯೋಸ್ಫಿಯರ್ ರಿಸರ್ವ್ ಅಲ್ಲೂ ಹ್ಯೂಮನ್ ಆಕ್ಟಿವಿಟಿನ ಅಲೌ ಮಾಡ್ತಾರೆ, ಬಟ್ ನ್ಯಾಷನಲ್ ಪಾರ್ಕ್ ಅಲ್ಲಿ ಆದಷ್ಟು ಹ್ಯೂಮನ್ ಆಕ್ಟಿವಿಟಿನ ಅಲೌ ಮಾಡೋದಿಲ್ಲ. Next, national park focus on conservation of particular species only, ಅದು ಕೂಡ ತಪ್ಪು. ವೈಲ್ಡ್ ಲೈಫ್ ಸ್ಯಾಂಕ್ಚುರಿಗಳು ಪರ್ಟಿಕ್ಯುಲರ್ ಸ್ಪೀಶೀಸ್ ಮೇಲೆ ಫೋಕಸ್ ಮಾಡ್ತವೆ, ಒಂದು ಸ್ಪೀಶೀಸ್ ಇರ್ಬೋದು ಅಥವಾ ಎರಡು ಮೂರು ಸ್ಪೀಶೀಸ್ ಮೇಲೆ. ಬಟ್ ನ್ಯಾಷನಲ್ ಪಾರ್ಕ್ ಅಲ್ಲಿ ಇನ್ ಜನರಲ್ ಆ ಬರಂತ ಫುಡ್ ವೆಬ್ ಇರ್ಬೋದು ಅಥವಾ ಫುಡ್ ಚೈನ್ ಇರ್ಬೋದು ಅಥವಾ ನಿಮ್ಗೆ ಫುಡ್ ಪಿರಮಿಡ್ ಇರ್ಬೋದು, ಎಂಟೈರ್ ಪಿರಮಿಡ್ ನ ಕನ್ಸರ್ವೇಷನ್ ಮಾಡೋದಕ್ಕೆ ಅವರು ಟ್ರೈ ಮಾಡ್ತಾರೆ. So more than one species, focus is on more than one species. ಇವಾಗ ನೀವು ಫಾರ್ ಎಕ್ಸಾಂಪಲ್ ನಮ್ ಕಾಡುಗಳಲ್ಲಿ ಹೋದ್ರೆ karnataka ದಲ್ಲಿ ಪ್ರಾಜೆಕ್ಟ್ ಎಲಿಫೆಂಟ್ ಇರುತ್ತೆ, ಪ್ರಾಜೆಕ್ಟ್ ಟೈಗರ್ ಇರುತ್ತೆ. ಸೊ ಎರಡು ಪ್ರಾಜೆಕ್ಟ್ ಒಂದೇ ನ್ಯಾಷನಲ್ ಪಾರ್ಕ್ ಅಲ್ಲಿ ಹಾಕಿರ್ತಾರೆ. So they do conservation of many species. Okay, so national park does not focus only on a particular species, it focus on many species. ಎರಡು ಸ್ಟೇಟ್ಮೆಂಟ್ ತಪ್ಪಿದೆ, ಒಂದು ಸ್ಟೇಟ್ಮೆಂಟ್ ಸೆಕೆಂಡ್ ಒನ್ ಮಾತ್ರ ಕರೆಕ್ಟ್ ಆಗಿದೆ. So let us look into the options. So answer option ನೋಡೋಣ. Two only, one comma three, two comma three, all of the above. So answer option is A, two only. Okay, so ಒಂದೇ ಸ್ಟೇಟ್ಮೆಂಟ್ ಕರೆಕ್ಟ್ ಆಗಿದೆ, ಮಿಕ್ಕಿದೆಲ್ಲ ತಪ್ಪು. Next, coming to the fourth question, which among the below states has the highest number of national parks in India? ಅತಿ ಹೆಚ್ಚು ನ್ಯಾಷನಲ್ ಪಾರ್ಕ್ ಇರುವಂತ ರಾಜ್ಯ ಯಾವುದು ಅಂತ ಕೇಳ್ತಾ ಇದ್ದಾರೆ. Madhya Pradesh, Andaman and Nicobar, Assam, Kerala. So answer option is Madhya Pradesh. Madhya Pradesh ಅಲ್ಲಿ highest number of national parks ಇದೆ. ಇದು ಆರ್ಡರ್ ಅಲ್ಲೇ ಹಾಕಿದೀವಿ. ಮಧ್ಯಪ್ರದೇಶ ಅಲ್ಲಿ there are eleven, Andaman and Nicobar ಅಲ್ಲಿ there are nine. So Madhya Pradesh ಆದ್ಮೇಲೆ ಅಂಡಮಾನ್ ನಿಕೋಬಾರ್ ಬರುತ್ತೆ, ಅಂಡಮಾನ್ ನಿಕೋಬಾರ್ ಆದ್ಮೇಲೆ ಅಸ್ಸಾಂ ಬರುತ್ತೆ, ಅಸ್ಸಾಂ ಆದ್ಮೇಲಿಂದ ಕೇರಳ ಬರುತ್ತೆ. ಸೊ ಆರ್ಡರ್ ಅಲ್ಲೇ ಇದೆ. Madhya Pradesh has the highest number of national parks. Madhya Pradesh is also called as the state of tigers in India. State of tigers ಅಂತ ಹೇಳಿನೂ ಕೂಡ ಅದನ್ನ ಕರೀತಾರೆ. Next, fifth question. Which among the below focuses on conservation of both wildlife and forest inhabitants? It promotes sustainable development based on local community efforts through partnership between people and nature ಅಂತ ಹೇಳ್ತಾ ಇದೆ. ಸೊ ಯಾವುದು ಈ ಕೆಳಗಿಂದ್ರಲ್ಲಿ ಕನ್ಸರ್ವೇಷನ್ ಆಫ್ ವೈಲ್ಡ್ ಲೈಫ್ ಮತ್ತೆ ಫಾರೆಸ್ಟ್ ಇನ್ಹ್ಯಾಬಿಟೆಂಟ್ಸ್ ಅಂದ್ರೆ ಟ್ರೈಬಲ್ ಪೀಪಲ್, ಟ್ರೈಬಲ್ ಪೀಪಲ್ ಮತ್ತೆ ವೈಲ್ಡ್ ಲೈಫ್ ಎರಡೂನು, ಪ್ರಾಣಿ, ಗಿಡ, ಮನುಷ್ಯರು, ಅಲ್ಲಿರೋ ಟ್ರೈಬಲ್ಸ್ ಮೂರನ್ನು ಕನ್ಸರ್ವ್ ಮಾಡಕ್ಕೆ ಟ್ರೈ ಮಾಡ್ತಾ ಇರೋದು ಯಾವುದು? ಮತ್ತೆ ಇದು ಸಸ್ಟೈನಬಲ್ ಡೆವಲಪ್ಮೆಂಟ್ ಅನ್ನ ಪ್ರಮೋಟ್ ಮಾಡತ್ತೆ. ಓಕೆ, ಸೊ ಎಲ್ಲಾನು ಲಿಮಿಟೆಡ್ ಆಗಿ ಯೂಸ್ ಮಾಡ್ಕೊಂಡು ನೇಚರ್ ನ ಹಾಳ್ ಮಾಡದೇ ಇದ್ದಂಗೆ ಬದುಕದನ್ನ ಅದು ಪ್ರಮೋಟ್ ಮಾಡತ್ತೆ. Based on local community efforts. So ಅಲ್ಲಿರೋರೇ, ಆ ಲೋಕಲ್ ಕಮ್ಯುನಿಟಿ ಅವರೇ ಎಫರ್ಟ್ ಹಾಕಿ ಆ ರೀತಿ ಸಸ್ಟೈನಬಲ್ ಡೆವಲಪ್ಮೆಂಟ್ ನ ಪ್ರಮೋಟ್ ಮಾಡ್ತಾರೆ. ಅದ್ರಲ್ಲಿ ಪೀಪಲ್ ಮತ್ತೆ ನೇಚರ್ ಮಧ್ಯೆ ಒಂದು ಪಾರ್ಟ್ನರ್ಶಿಪ್ ಇರುತ್ತೆ. ಅವ್ರ ನೇಚರ್ ನ ಜಾಸ್ತಿ ಹಾಳ್ ಮಾಡೋದಿಲ್ಲ, ನೇಚರ್ ಜೊತೆಗೆ ಹೊಂದ್ಕೊಂಡಂಗೆ ಅವ್ರದ್ದು ಅಲ್ಲಿ ಕಲ್ಚರ್ ಡೆವಲಪ್ ಆಗಿರತ್ತೆ. ಸೊ ಈ ರೀತಿಯಾದದ್ದು ಯಾವುದು ಅಂತ ಕೇಳ್ತಾ ಇದ್ದಾರೆ. So answer option is national park, wildlife sanctuary, biosphere reserve, community reserve. So answer option is C, biosphere reserve ಅಂತ ಹೇಳ್ತೀವಿ. ಸೊ ಬಯೋಸ್ಫಿಯರ್ ರಿಸರ್ವ್ಗಳು ಬೋತ್ ಅಲ್ಲಿರೋ ಹ್ಯೂಮನ್ ಪಾಪ್ಯುಲೇಷನ್ ಮತ್ತೆ ನೇಚರ್ ಎರಡನ್ನೂ ಕನ್ಸರ್ವ್ ಮಾಡಕ್ಕೆ ಟ್ರೈ ಮಾಡ್ತವೆ. So biosphere reserve is recognised by UNESCO. So ಯುನೆಸ್ಕೋದವರು ಇದನ್ನ ರೆಕಗ್ನೈಸ್ ಮಾಡ್ತಾರೆ. ಯುನೆಸ್ಕೋದವರು ರೆಕಗ್ನೈಸ್ ಮಾಡಿ ಆ ಸ್ಟೇಟಸ್ ಅನ್ನ ಕೊಡ್ತಾರೆ. Okay, so answer option is C. Next, sixth question, consider the below statement concerning hotspots. Hotspot ಗೆ ಸಂಬಂಧಪಟ್ಟಂಗೆ ಯಾವುದು ಸರಿಯಾಗಿದೆ ಅಂತ, ಯಾವ್ದಾವ್ದು ಸ್ಟೇಟ್ಮೆಂಟ್ ಇದೆ ಅಂತ ಕೇಳ್ತಿದ್ದಾರೆ. The term was coined by Norman Myers. So Norman Myers ಅನ್ನೋರು ಈ ಹಾಟ್ಸ್ಪಾಟ್ ಅನ್ನ ಹೆಸರನ್ನ ಕೊಟ್ಟಿದ್ದು ಅಂತ ಹೇಳ್ತಾ ಇದ್ದಾರೆ. Hotspots have lost at least seventy percent of their habitat. So ಅವ್ರದ್ದು ಎಪ್ಪತ್ತು ಪರ್ಸೆಂಟ್ ಅಷ್ಟು ಪ್ರದೇಶನ ಕಳ್ಕೊಂಡ್ಬಿಟ್ಟಿದಾವೆ ಅವು. Next, they have high endemism, ಅಂದ್ರೆ ಅಲ್ಲೇ ಸೃಷ್ಟಿಯಾಗಿರಂತ ಗಿಡಗಳು. Evolution is very very high in the region. Genetic diversity ತುಂಬಾ ಜಾಸ್ತಿ ಇರುತ್ತೆ, ಜೀನ್ಸ್ ತುಂಬಾ ಜಾಸ್ತಿ ಇರೋದ್ರಿಂದ ಅಲ್ಲಿ ಎವಲ್ಯೂಷನ್, ಹೊಸ ಹೊಸ ತರ ಪ್ರಾಣಿಗಳು ಅಲ್ಲೇ ಸೃಷ್ಟಿಯಾಗಿರ್ತವೆ, ಅಲ್ಲೇ ಹುಟ್ಕೊಂಡಿರ್ತವೆ, ಅಲ್ಲೇ ಎವಲ್ಯೂಟ್ ಆಗಿರ್ತವೆ. ಅದನ್ನ ಹೈ ಎಂಡಮಿಸಮ್ ಅಂತ ಹೇಳ್ತಾರೆ. ಸೊ ಇದ್ರಲ್ಲಿ ಇವಾಗ ಕೇಳ್ತಾ ಇರೋದು which among the above is not true ಅಂತ ಕೇಳ್ತಾ ಇದ್ದಾರೆ, ಯಾವ್ದು ತಪ್ಪು ಅಂತ ಕೇಳ್ತಾ ಇದ್ದಾರೆ. ಸೊ ಫಸ್ಟ್ ಸ್ಟೇಟ್ಮೆಂಟ್ ನೀವು ನೋಡಿದ್ರೆ the term was coined by Norman Myers, it is correct, he termed it in nineteen eighty eight. Next ಅವು ಸೆವೆಂಟಿ ಪರ್ಸೆಂಟ್ ಮಿನಿಮಮ್ ಅಂದ್ರೂ ಸೆವೆಂಟಿ ಪರ್ಸೆಂಟ್ ಅದರಲ್ಲಿ ಅಳದೋಗಿದೆ, ಅದರಲ್ಲಿ ಲಾಸ್ಟ್ ಆಗೋಗಿದೆ. Next, they have high rate of endemism, ಅದು ಕೂಡ ಕರೆಕ್ಟ್. ಮಿನಿಮಮ್ ಅಂದ್ರೂ ಪ್ಲಾಂಟ್ ಸ್ಪೀಶೀಸ್ ಅಲ್ಲಿ you should have more than thousand five hundred species of plants at least. So plants ಅಲ್ಲಿ at least thousand five hundred species endemism ಇದ್ರೆ ಅವಾಗ ಮಾತ್ರ ಅದನ್ನ ಹಾಟ್ಸ್ಪಾಟ್ ಅಂತ ಹೇಳಿ ಕರಿತೀವಿ. So which among the above is not true ಅಂತ ಕೇಳ್ತಾ ಇದ್ದಾರೆ, ಮೂರು ಕೂಡ correct. So answer option is D, none of the above. So ಯಾವ್ದು ತಪ್ಪಿಲ್ಲ. ಸೊ ಇಂಡಿಯಾದಲ್ಲಿ ಈ ರೀತಿ ಹಾಟ್ಸ್ಪಾಟ್ಸ್ ಇರೋದು ಎಷ್ಟಿದೆ? ಈ ರೀತಿ ಹಾಟ್ಸ್ಪಾಟ್ಸ್ ಇರೋದು ಒಂದು ನಮ್ Western Ghats. So Western Ghats is a hotspot. Northern Himalayas in the western region is also a hotspot. Indo Burma region ಅಂದ್ರೆ ಇದು Eastern Himalayas and your North East India. So Indo Burma region ಒಂದು, ಇನ್ನೊಂದು ಸುಂಡಾ ಲ್ಯಾಂಡ್ ಅಂತ ಹೇಳ್ತಾರೆ. ಸುಂಡಾ ಲ್ಯಾಂಡ್ ಅಂತ ಹೇಳಿದ್ರೆ it is your Andaman and Nicobar. So Andaman and Nicobar is also a hotspot. So these are the four hotspots of India. Next, seventh question, which among the below is incorrectly matched? ಯಾವುದು ತಪ್ಪಾಗಿದೆ ಅಂತ ಕೇಳ್ತಾ ಇದ್ದಾರೆ. Project Tiger, option A Project Tiger nineteen seventy two, Project Elephant nineteen ninety two, Project Snow Leopard two thousand nine, Project Rhino two thousand five. So ಈ ಪ್ರಾಜೆಕ್ಟ್ಗಳು ಯಾವ ಇಯರ್ ಅಲ್ಲಿ ಲಾಂಚ್ ಆಗಿರೋದು ಅಂತ ಕ್ವೆಶ್ಚನ್ ಇದೆ. ಸೊ ಪ್ರಾಜೆಕ್ಟ್ ಟೈಗರ್ ಲಾಂಚ್ ಆಗಿದ್ದು ನೈನ್ಟೀನ್ ಸೆವೆಂಟಿ ತ್ರೀ ಅಲ್ಲಿ.
ಇನ್ನು elephant nineteen ninety two, snow leopard two thousand nine ಮತ್ತೆ ರೈನೋ ಟೂ ತೌಸಂಡ್ ಫೈವ್ ಇದೆ. ತಪ್ಪು ಆಪ್ಷನ್ ಬಂದು first one Project Tiger. Project Tiger was launched in nineteen seventy three. So answer option is A. Next, eighth question, which among the below chemicals is responsible for biomagnification and death of vulture? So vulture ರಣಹದ್ದುಗಳು ತುಂಬಾ ಸತ್ತೋಗ್ಬಿಟ್ಟಿದಾವೆ, ಅವು ತುಂಬಾ ಜಾಸ್ತಿ ಎಕ್ಸ್ಟಿಂಕ್ಟ್ ಆಗ್ತಾ ಇದಾವೆ. ಸೊ ಯಾವ ಕೆಮಿಕಲ್ ಅದ್ರಲ್ಲಿ ಬಯೋಮ್ಯಾಗ್ನಿಫಿಕೇಶನ್ ಆಗ್ತಾ ಇದೆ ಅಂತ. ಸೊ ಹಿಂದಿನ ಕ್ಲಾಸ್ ಅಲ್ಲಿ ನಾವು ಮಾಡಿದೀವಿ ಬಯೋಮ್ಯಾಗ್ನಿಫಿಕೇಶನ್ ಮತ್ತೆ ಬಯೋ ಅಕ್ಯುಮುಲೇಷನ್ ಟಾಪಿಕ್ ಅನ್ನ in test two. So you can check that video. So ಇದರಲ್ಲಿ ಬಯೋ ಅಕ್ಯುಮುಲೇಷನ್ ಅಂದ್ರೆ ಪೊಲ್ಯೂಟೆಂಟ್ ಎಂಟರ್ ಆಗೋದು ಫುಡ್ ಚೈನ್ ಅನ್ನ, ಅದು ಒನ್ ಟ್ರೋಫಿಕ್ ಲೆವೆಲ್ ಇಂದ ಇನ್ನೊಂದ್ ಟ್ರೋಫಿಕ್ ಲೆವೆಲ್ ಹೋದಾಗ ಅದು ಮ್ಯಾಗ್ನಿಫೈ ಆಗತ್ತೆ, ಅದ್ರದ್ದು ಪ್ರಮಾಣ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಆ ರೀತಿ ಯಾವ ಕೆಮಿಕಲ್ ಆಗ್ತಾ ಇದೆ ವಲ್ಚರ್ ಅಲ್ಲಿ ಅದರ ಮರಣಕ್ಕಾಗಿ, ಅದ್ರ ಡೆತ್ ಕಾಸ್ ಆಗ್ತಾ ಇದೆ ಅದರಿಂದ ಅಂತ. So option A meloxicam, option B is diclofenac sodium, C is acetyl salicylic acid, D is opioids. So ಇದರಲ್ಲಿ answer option is B, diclofenac sodium. Diclofenac sodium is a pain killer given given to cattle. So ಆಕಳುಗಳು, ಎತ್ತು, ಕರು, ಹಸು ಇರ್ತವಲ್ಲ, ಅವಕ್ಕೆ ಪೇನ್ ಕಿಲ್ಲರ್ ಕೊಟ್ಟಿರ್ತಾರೆ. ಇವು ತೀರೋದಾಗ ಅದನ್ನ ಬಂದು ವಲ್ಚರ್ ತಿನ್ನತ್ತೆ. ಸೊ ವಲ್ಚರ್ ತಿಂದಾಗ ಆ ಪೇನ್ ಕಿಲ್ಲರ್ ವಲ್ಚರ್ ಬಾಡಿ ಒಳಗಡೆಗೆ ಹೋಗಿ ತುಂಬಾ ಪ್ರಮಾಣದಲ್ಲಿ ಸೇರ್ಕೊಳ್ಳುತ್ತೆ. ಯಾಕಂದ್ರೆ ತುಂಬಾ ಸತ್ತೋಗಿರೋ ಕ್ಯಾಟಲ್ ನ ತಿಂದು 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 ಕ್ರಮೇಣವಾಗಿ ಅದ್ರ ಬಾಡಿ ಒಳಗಡೆ ಇಷ್ಟು ಪ್ರಮಾಣದಲ್ಲಿ ಅದಕ್ಕೆ ಎಲ್ಲ ಹತ್ಕೊಂಡ್ಬಿಡುತ್ತೆ. ಸೊ ಆವಾಗ ಅದ್ರ ಬಾಡಿಯಲ್ಲಿ ಕಾನ್ಸಂಟ್ರೇಷನ್ ಜಾಸ್ತಿ ಆದಾಗ ವಲ್ಚರ್ಗೆ ಕಿಡ್ನಿ ಫೇಲಿಯರ್ ಆಗತ್ತೆ. ಕಿಡ್ನಿ ಫೇಲಿಯರ್ ಆಗಿ ವಲ್ಚರು ಸತ್ತೋಗಕ್ಕೆ ಪ್ರಾರಂಭ ಆಗತ್ತೆ, ಸತ್ತೋಗುತ್ತೆ. ಓಕೆ, ಸೊ ನೆಕ್ ಡ್ರೂಪಿಂಗ್ ಅಂತ ಹೇಳ್ತೀವಿ, ಕತ್ತು ಬಗ್ಗಿಸ್ಬಿಡುತ್ತೆ, ಕತ್ತು ಬಗ್ಸಿ ಅದು ವಲ್ಚರು ಸತ್ತೋಗುತ್ತೆ. ಸೊ ಡೈಕ್ಲೋಫೆನಾಕ್ ಬದಲಿಗೆ ಆಲ್ಟರ್ನೇಟಿವ್ ಬಂದು ಮೆಲಾಕ್ಸಿಕ್ಯಾಮ್ ಕೊಡಿ ಅಂತ ಹೇಳಿ ಹೇಳ್ತಾರೆ. ಸೊ ಮೆಲಾಕ್ಸಿಕ್ಯಾಮ್ ಕೊಟ್ರೆ ವಲ್ಚರ್ಗೆ ಯಾವಾಗ ಕಿಡ್ನಿ ಫೇಲಿಯರ್ ಆಗಲ್ಲ, ಬಯೋ ಅಕ್ಯುಮುಲೇಷನ್ ಆಗೋದಿಲ್ಲ. ಡೈಕ್ಲೋಫೆನಾಕ್ ಸೋಡಿಯಂ ಬಯೋ ಅಕ್ಯುಮುಲೇಷನ್ ಆಗುತ್ತೆ. So meloxicam is a alternative of your diclofenac sodium which will not affect the vulture. So ವಲ್ಚರ್ಗೆ ಏನು ಎಫೆಕ್ಟ್ ಆಗೋದಿಲ್ಲ ಮೆಲಾಕ್ಸಿಕ್ಯಾಮ್ ಕೊಟ್ರೆ. ಸೊ ಇದರಲ್ಲಿ answer option is B. Next D, Hoollongapar sanctuary is famous for. Hoollongapar ಸ್ಯಾಂಕ್ಚುರಿಯಲ್ಲಿ ಏನ್ ಸಿಗುತ್ತೆ ಫೇಮಸ್ ಅಂತ ಕೇಳ್ತಾ ಇದ್ದಾರೆ. Slow loris, pygmy hog, hoolock gibbon, chiru. So answer option is C, hoolock gibbon. Hoolock gibbon is the only primate of India. ಒಂದೇ ಪ್ರೈಮೇಟ್ ಇಂಡಿಯಾದಲ್ಲಿ ಸಿಗೋದು. So only primate in India is your hoolock gibbon. So hoolock gibbon ಸಿಗೋದು ಹುಲಂಗ್ಪಾರ್ ಸ್ಯಾಂಕ್ಚುರಿಯಲ್ಲಿ ಸಿಗುತ್ತೆ. Next, tenth question, snow leopard is not found in which among the below national parks ಅಂತ ಕೇಳ್ತಾ ಇದ್ದಾರೆ. ಎಲ್ಲಿ ಸಿಗಲ್ಲ ಅಂತ ಕೇಳ್ತಾ ಇದ್ದಾರೆ. So first one is Hemis National Park, second one is Gangotri National Park, third one is Phawngpui National Park and D Khangchendzonga National Park. So ಯಾವ್ದ್ರಲ್ಲಿ ಸಿಗಲ್ಲ ಅಂತ ಕೇಳ್ತಾ ಇದ್ದಾರೆ. So answer option is C, Phawngpui National Park ಇಲ್ಲಿ ಸಿಗಲ್ಲ. ಇನ್ ಮಿಕ್ಕಿದ್ದು ಮೂರು ನ್ಯಾಷನಲ್ ಪಾರ್ಕ್ ಅಲ್ಲಿ ನಿಮ್ಗೆ ಸ್ನೋ ಲೆಪರ್ಡ್ ಸಿಗುತ್ತೆ. So these were the ten questions that we had selected for today. So please do like, share and subscribe our channel. All the best, prepare well.